ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ ರಾಶಿಗೆ ಭಗವಂತ ಕೊಟ್ಟಿರುವಂತಹ ಅಮೋಘ ಹಾಗೂ ಮಂಗಳಕರವಾದ ವರಗಳು ಮತ್ತು ಯೋಗಗಳನ್ನ ದಯಪಾಲಿಸಿದ್ದಾನೆ ಅಮೋಘ ಹಾಗೂ ಮಂಗಳಕರವಾದ ವರಗಳು ಯಾವುವು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ ರಾಶಿಯವರ ಸಂಪೂರ್ಣವಾದ ಜೀವನವು ಹೇಗಿರುತ್ತದೆ ರಾಶಿಯವರು ಯಾವ ರೀತಿ ಕಂಡುಬರುತ್ತದೆ ಕನ್ಯಾ ರಾಶಿಯವರು ಇವರ ಮುಂದಿನ ಜೀವನವನ್ನ ಹೇಗೆಲ್ಲ ನಡೆಸ್ತಾರೆ ಕನ್ಯಾ ರಾಶಿಯವರು ಸ್ವಭಾವಗಳು ಯಾವ ರೀತಿಯಾಗಿರುತ್ತವೆ ರಾಶಿಯವರ ಆಚಾರ ವಿಚಾರಗಳು ಹೇಗಿರುತ್ತದೆ ರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ ಹೇಗೆಲ್ಲ ಜವಾಬ್ದಾರಿಯನ್ನು ನಿಭಾಯಿಸ್ತಾರೆ ಕನ್ಯಾ ರಾಶಿಯವರ ಮುಂದಿನ ನಡೆ ಏನು ಈ ಎಲ್ಲ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನ ತಿಳಿಯಲು ಈ ವಿಡಿಯೋನ ಎಲ್ಲಿಯೂ ಸಹ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿದ್ದಲ್ಲಿ ಮಾತ್ರ ಕನ್ಯಾ ರಾಶಿಯವರ ಸಂಪೂರ್ಣ ವಿವರ ನಿಮಗೆ ತಿಳಿಯುತ್ತದೆ ಹಾಗಾದ್ರೆ ಅದಕ್ಕೂ ಮುಂಚೆ ನೀವೇನಾದರೂ ದೇವರು ಮತ್ತು ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬುದಾದ್ರೆ ವಿಡಿಯೋನ ಈಗಲೇ ಲೈಕ್ ಮಾಡಿ ಜೊತೆಗೆ ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹೌದು ಸ್ನೇಹಿತರೆ ಕನ್ಯಾ ರಾಶಿಯವರಿಗೆ ಭಗವಂತನು ಕೊಟ್ಟಿರುವಂತಹ ಅಮೋಘ ಹಾಗೂ ಮಂಗಳಕರವಾದ ವರಗಳು ಯಾವುದೆಂದ್ರೆ ಮೊದಲ ವರ ಅಂದ್ರೆ ಕನ್ಯಾ ರಾಶಿಯವರಿಗೆ ನಾಚಿಕೆ ಸ್ವಭಾವ ಅನ್ನೋದು ತುಂಬಾನೇ ಇರುತ್ತದೆ ಕನ್ಯಾ ರಾಶಿಯವರು ತುಂಬಾ ನಾಚಿಕೆ ಸ್ವಭಾವ ಉಳ್ಳವರಾಗಿರೋದ್ರಿಂದ ಯಾರನ್ನಾದರೂ ಮಾತನಾಡಿಸಲು ಹಿಂದೆ ಮುಂದೆ ನೋಡ್ತಾರೆ ಜೊತೆಗೆ ತುಂಬಾ ನಾಚಿಕೆ ಪಡ್ತಾರೆ ಚಿಕ್ಕ ಚಿಕ್ಕ ವಿಚಾರಗಳಿಗೂ ಸಹ ತುಂಬಾನೇ ನಾಚಿಕೊಳ್ತಾರೆ ಸಂಕೋಚ ಪಡ್ತಾರೆ ಕನ್ಯಾ ರಾಶಿಯವರಿಗೆ ಆಲಸ್ಯ ಎನ್ನುವುದು ಜಾಸ್ತಿ ಇರುತ್ತವೆ ಎಂದು ಹೇಳಬಹುದು ಯಾರಾದ್ರೂ ಎಲ್ಲಿಯಾದ್ರೂ ಹೋಗಿ ಬರೋಣ ಎಂದ್ರೆ ಅವರು ಆಯ್ತು ನೋಡೋಣವೆಂದು ಹೇಳ್ತಾರೆ ಅಷ್ಟರ ಮಟ್ಟಿಗೆ ಮಾತನಾಡ್ತೀರಿ ಆಯ್ತು ನೋಡೋಣ ಆಯ್ತು ಹೋಗೋಣ ಹೀಗೆ ಹಲವಾರು ವಿಚಾರಗಳ ಬಗ್ಗೆ ಆಲಸ್ಯವನ್ನ ತೋರ್ತೀರಿ ಕನ್ಯಾರಾಶಿಯವರಿಗೆ ಸೋಂಬೇರಿತನ ಅನ್ನೋದು ಹೆಚ್ಚಾಗಿ ಕಾಡುತ್ತೆ ಕನ್ಯಾ ರಾಶಿಯವರಿಗೆ ಆಲಸ್ಯದ ಜೊತೆಗೆ ಸೋಂಬೇರಿತನ ಜಾಸ್ತಿನೇ ಇರುತ್ತೆ ಯಾವುದೇ ವಿಚಾರವಾದ್ರೂ ಅಷ್ಟೇ ಇವತ್ತಿನ ಕೆಲಸ ಇವತ್ತೇ ಮಾಡಿ ಮುಗಿಸೋಣ ಎನ್ನುವಂತಹ ಮನೋಭಾವವೊಂದು ಇಲ್ಲವೇ ಇಲ್ಲ ಈ ಕನ್ಯಾ ರಾಶಿಯವರಿಗೆ ಯಾವುದೇ ಅರ್ಜೆಂಟ್ ಕೆಲಸವಿದ್ರೂ ಸಹ ಆಮೇಲೆ ಮಾಡೋಣ ಆಮೇಲೆ ನೋಡೋಣ ನಾಳೆ ನೋಡೋಣ ನಾಳೆ ಮಾಡೋಣ ಮುಂದೆ ಮಾಡೋಣ ಎನ್ನುವಂತಹ ರೀತಿಯಲ್ಲಿ ಈ ರೀತಿ ಯೋಚನೆಯನ್ನ ಮಾಡಿಕೊಂಡು ಹೋಗ್ತಾ ಇರ್ತಾರೆ ಕನ್ಯಾ ರಾಶಿಯವರು ತಮ್ಮ ಜೀವನದಲ್ಲಿ ಅವರು ಸೋಲನ ಸಹ ತುಂಬಾ ಅನುಭವಿಸ್ತಾರೆ ಈ ರಾಶಿಯವರಿಗೆ ಸೋಂಬೇರಿತನ ಅನ್ನೋದು ಅತಿಯಾಗಿ ಕಾಡುತ್ತೆ ಈ ಕನ್ಯಾ ರಾಶಿಯವರು ಇವರಂತೂ ಯಾವುದೇ ಕೆಲಸ ಮಾಡಬೇಕು ಅಂದ್ರೂ ಸಹ ಇವರಿಗೆ ಇಂಟ್ರೆಸ್ಟ್ ಅನ್ನೋದೇ ಇರೋದಿಲ್ಲ ಏನೇ ಮಾಡಬೇಕು ಅಂತ ಅನ್ಕೊಂಡ್ರು ಸಹ ಇವರ ಜೀವನದಲ್ಲಿ ಸೋಂಬೇರಿತನ ಅನ್ನೋದು ಈ ರಾಶಿಯವರಿಗೆ ತಮ್ಮ ಹುಟ್ಟಿನಿಂದಲೇ ಸ್ವಭಾವ ಇರುತ್ತದೆ ಇವರು ಯಾವುದೇ ಒಂದು ಕೆಲಸ ಮಾಡಲು ಸಹ ಇಷ್ಟಪಡಲ್ಲ ಈ ವಿಚಾರವಾಗಿ ತಲೆಯನ್ನ ಸಹ ಕೆಡಿಸ್ಕೊಳ್ಳುವುದಿಲ್ಲ ಸುಮ್ಮನಾಗಿ ಬಿಡ್ತಾರೆ ಈ ರಾಶಿಯವರು ಯಾರ ವಿಷಯಕ್ಕೂ ಹೋಗಲ್ಲ ಯಾವ ಕೆಲಸಾನು ಸರಿಯಾಗಿ ಮಾಡಲ್ಲ ಅವರು ಆಯ್ತು ಅವರ ಪಾಡಾಯ್ತು ಈ ರೀತಿಯಾಗಿ ಬದುಕ್ತಾರೆ ಅಯ್ಯೋ ಕೆಲಸಾನ ಆಮೇಲೆ ಮಾಡದ್ರಾಯ್ತು ಮಲ್ಕೊಳ್ಳೋಣ ನಾಳೆ ಮಾಡೋಣ ಈ ರೀತಿಯ ಮನೋಭಾವವನ್ನ ಈ ಕನ್ಯಾ ರಾಶಿಯವರು ಇಟ್ಕೊಳ್ತಾರೆ ಈ ಕನ್ಯಾ ರಾಶಿಯವರಿಗೆ ಒಳ್ಳೆಯ ಜ್ಞಾಪಕ ಶಕ್ತಿ ಅನ್ನೋದು ಜಾಸ್ತಿ ಇರುತ್ತೆ ಕನ್ಯಾ ರಾಶಿಯವರು ಸೋಂಬೇರಿಗಳೇ ಆಗಿರಬಹುದು ಹಾಗೆ ಆಲಸ್ಯ ಪಡುವಂತಹ ವ್ಯಕ್ತಿಗಳೇ ಆಗಿರಬಹುದು ಆದ್ರೆ ಕನ್ಯಾ ರಾಶಿಯವರಿಗೆ ಈ ಜ್ಞಾಪಕ ಶಕ್ತಿ ಹಾಗೂ ಸಾಮಾನ್ಯ ಜ್ಞಾನ ಅನ್ನೋದು ತುಂಬಾನೇ ಜಾಸ್ತಿ ಇರುತ್ತೆ ಯಾವುದಾದ್ರೂ ಒಂದು ಇನ್ಸಿಡೆಂಟ್ ಆಗಿರ್ಲಿ ಅಥವಾ ಏನಾದ್ರೂ ಒಂದು ವಿಷಯ ಆಗಿರ್ಲಿ ಇವರು ಒಂದು ಸಲ ತಲೆಗೆ ಹಾಕಿಕೊಂಡ್ರೆ ಇವರು ಯಾವುದೇ ಕಾರಣಕ್ಕೂ ಸಹ ಬೇಗ ಮರೆಯುವಂತಹ ವ್ಯಕ್ತಿಗಳೇ ಅಲ್ಲ ಆ ವಿಷಯವನ್ನ ಮರೆಯೋದು ಇಲ್ಲ ಅಷ್ಟರ ಮಟ್ಟಿಗೆ ಜ್ಞಾಪಕ ಶಕ್ತಿ ಅನ್ನೋದು ಕನ್ಯಾ ರಾಶಿಯವರಿಗೆ ಇರುತ್ತೆ ಈ ರಾಶಿಯವರು ಇರುವಂತಹ ಸೋಂಬೇರಿತನವನ್ನ ಇವರು ಹುಟ್ಟುವಾಗ್ಲಿಂದಲೇ ಪಡ್ಕೊಂಡಿರ್ತಾರೋ ಸಹ ಆದ್ರೆ ಈ ಎಲ್ಲಾ ವಿದ್ಯೆಯಲ್ಲೂ ಸಹ ಬಹಳ ಪರಿಣಿತರಾಗಿರ್ತಾರೆ ಇವರು ಎಲ್ಲದರಲ್ಲೂ ಸಹ ಮುಂದೆ ಇರಬೇಕು ಅಂದ್ಕೊಳ್ತಾರೆ ಆದ್ರೆ ಸೋಂಬೇರಿತನವೇ ಇವರನ್ನ ಹಾಳು ಮಾಡುತ್ತೆ ಎಂದೇ ಹೇಳಬಹುದು ಆದ್ರೆ ಕೆಲವೊಂದು ವಿಚಾರಗಳಲ್ಲಿ ಇವರೇ ಫಸ್ಟ್ ಇರ್ತಾರೆ ಓದೋದ್ರಲ್ಲಿ ಆಗಿರಬಹುದು ಕೇಳೋದ್ರಲ್ಲಿ ಆಗಿರಬಹುದು ಕೆಲವೊಂದು ವಿಷಯದಲ್ಲಿ ಇವರಿಗೆ ಜ್ಞಾಪಕ ಶಕ್ತಿ ತುಂಬಾ ಚೆನ್ನಾಗಿರೋದ್ರಿಂದ ಈ ರಾಶಿಯವರಿಗೆ ಹಾಗೆಯೇ ಕೆಲವೊಂದು ವಿದ್ಯೆಯಲ್ಲೂ ಸಹ ಫಸ್ಟ್ ಇರ್ತಾರೆ ಈ ರೀತಿಯಾದಂತಹ ಸ್ವಭಾವವನ್ನ ಕನ್ಯಾ ರಾಶಿಯವರು ಹುಟ್ಟಿನಿಂದಲೇ ದೇವರು ಕೊಟ್ಟಿಬಿಟ್ಟಿರ್ತಾನೆ ಎಂದೇ ಹೇಳಬಹುದು ಕನ್ಯಾ ರಾಶಿಯವರು ಯಾವುದೇ ಒಂದು ವಿಚಾರ ಆದರೂ ಕೂಡ ಬೇಗನೆ ಕಲಿತ್ ಬಿಡ್ತಾರೆ ಅದೇ ಹೇಳ್ತಾರಲ್ಲ ಕಣ್ಣಿನಿಂದ ನೋಡೋದು ಕೈಯಿಂದ ಮಾಡೋದು ಎಂದು ಈ ರೀತಿಯ ಸ್ವಭಾವ ಇರುತ್ತದೆ ಈ ಕನ್ಯಾ ರಾಶಿಯವರಿಗೆ ಇವರ ಪಕ್ಕ ಯಾವುದಾದ್ರೂ ಒಂದು ಕೆಲಸವನ್ನ ಯಾರಾದರೂ ಮಾಡ್ತಿರ್ಲಿ ಇದನ್ನ ಈ ರಾಶಿಯವರು ಅಂದ್ರೆ ಸುಮ್ಮನೆ ಕಣ್ಣಲ್ಲೇ ನೋಡಿಕೊಂಡಿರ್ತಾರೆ ಅಷ್ಟೇ ಆದರೆ ಅವರು ಆ ಕೆಲಸ ಮಾಡೇ ಮಾಡ್ತಾರೆ ಆ ತರಹವಾದ ಯೋಗ ಅನ್ನೋದನ್ನ ಈ ಭಗವಂತನು ಕನ್ಯಾ ರಾಶಿಯವರಿಗೆ ಕೊಟ್ಟು ಬಿಟ್ಟಿರ್ತಾನೆ ಎಂದೇ ಹೇಳಬಹುದು ಈ ರಾಶಿಯವರು ಹೇಗೆ ಅಂದ್ರೆ ಯಾವುದೇ ರಾಶಿಯ ಜನರಿದ್ರು ಸಹ ಅವರನ್ನ ಅಷ್ಟು ಬೇಗ ನಂಬಿ ಬಿಡ್ತಾರೆ ಯಾವ ತರ ಅಂದ್ರೆ ಕಂಪ್ಲೀಟ್ ಆಗಿ ನಂಬಿ ಬಿಡೋದು ಅವರು ಮೋಸ ಮಾಡಿದ್ರೆ ಅವರು ಕೆಟ್ಟದನ್ನ ಹೇಳಿಕೊಟ್ಟಿದ್ರು ಸಹ ಅವರು ಒಳ್ಳೆಯದನ್ನೇ ನನಗೆ ಬಯಸ್ತಾರೆ ಅಲ್ವಾ ಅನ್ನುವ ರೀತಿಯಲ್ಲಿ ಇವರು ಅವರನ್ನ ನಂಬಿ ಬಿಡ್ತಾರೆ ಅವರ ಮನೇಲಿಯೇ ತುಂಬಾ ಜಾಸ್ತಿ ಅವರ ಮೇಲೆಯೇ ತುಂಬಾನೇ ಜಾಸ್ತಿ ಇನ್ವಾಲ್ವ್ ಆಗ್ಬಿಡ್ತಾರೆ ಕನ್ಯಾ ರಾಶಿಯವರು ಸಿಕ್ಕ ಸಿಕ್ಕ ಜನರನ್ನೆಲ್ಲ ನಂಬುವುದನ್ನ ತಪ್ಪಿಸಿದ್ರೆ ತುಂಬಾ ಒಳ್ಳೆಯದು ಎಂದೇ ಹೇಳಬಹುದು ಆದ್ರೂ ಸಹ ಇವರಿಗೆ ಮೋಸ ಮಾಡುವವರು ಇದ್ದೇ ಇರ್ತಾರೆ ಅಂದ್ರೆ ಶತ್ರುಗಳು ಅಥವಾ ಹಿತಶತ್ರುಗಳು ಆಗಿರಬಹುದು ಕನ್ಯಾ ರಾಶಿಯವರಿಗೆ ಇವರಂತೂ ಯಾರಿಗೂ ಸಹ ಮೋಸ ಮಾಡಲ್ಲ ಯಾರೊಬ್ಬರಿಗೂ ಸಹ ಕೆಟ್ಟದನ್ನ ಬಯಸೋದಿಲ್ಲ ಈ ರಾಶಿ ಈ ರೀತಿಯ ಸ್ವಭಾವ ಉಳ್ಳವರು ಈ ಕನ್ಯಾ ರಾಶಿಯವರು ಕನ್ಯಾ ರಾಶಿಯವರಿಗೆ ತುಂಬಾ ಜನ ಮೋಸ ಮಾಡ್ತಾರೆ ಆದ್ರೆ ಇವರು ಮಾತ್ರ ಯಾರಿಗೂ ನಂಬಿಕೆ ದ್ರೋಹವನ್ನ ಮಾಡಲ್ಲ ಯಾರಿಗೂ ಮೋಸ ಮಾಡಲ್ಲ ಯಾರಿಗೂ ಸಹ ಕೆಟ್ಟದನ್ನ ಬಯಸಲ್ಲ ಇವರದ್ದು ತುಂಬಾನೇ ಮೃದು ಸ್ವಭಾವದವರು ಎಂದೇ ಹೇಳಬಹುದು ಇನ್ನ ಈ ಕನ್ಯಾ ರಾಶಿಯವರಿಗೆ ಬೇಗ ಎಲ್ಲರೂ ಸಹ ಹೊಂದಿಕೊಳ್ತಾರೆ ಜೊತೆಗೆ ಸ್ನೇಹಿತರಾಗ್ತಾರೆ ಕನ್ಯಾ ರಾಶಿಯವರಿಗೆ ಫ್ರೆಂಡ್ಶಿಪ್ ಅನ್ನೋದೇ ಜಾಸ್ತಿ ಇವರು ಸ್ನೇಹಿತರಿಗೆ ಬೆಲೆಯನ್ನ ಕೊಟ್ಟೆ ಕೊಡ್ತಾರೆ ಸ್ನೇಹಿತರು ಇಲ್ಲವೆಂದ್ರೆ ಜೀವನವೇ ಇಲ್ಲ ಅನ್ನುವಂತಹ ಮನೋಭಾವದವರು ಈ ಕನ್ಯಾ ರಾಶಿಯವರು ಆದ್ರೆ ಇವರು ಸ್ನೇಹಿತರು ಇವರಿಗೆ ಮೋಸ ಮಾಡಿ ಇವರನ್ನ ಅಷ್ಟೇ ಬೇಗ ಬಿಟ್ಟು ಹೊಟ್ಟು ಹೋಗ್ತಾರೆ ಇವರ ಫ್ರೆಂಡ್ಶಿಪ್ ಎಷ್ಟೇ ಗಟ್ಟಿಯಾಗಿದ್ರು ಸಹ ಸಣ್ಣ ಪುಟ್ಟ ವಿಚಾರಗಳಿಗೆ ಇವರ ಗೆಳೆತನವನ್ನ ದೂರ ಮಾಡಿಕೊಂಡು ಅಥವಾ ಇವರೊಂದಿಗೆ ಮನಸ್ತಾಪವನ್ನ ಮಾಡಿಕೊಂಡು ಇವರನ್ನ ಬಿಟ್ಟು ಹೋಗ್ತಾರೆ ಈ ರಾಶಿಯವರಿಗೆ ನಂಬಿಕಸ್ಥ ಸ್ನೇಹಿತರೆ ಇವರಿಗೆ ನಂಬಿಕೆ ದ್ರೋಹ ಮಾಡಿ ಇವರಿಗೆ ಮೋಸ ಮಾಡಿ ಇವರನ್ನ ಇವರನ್ನ ಅಷ್ಟು ಬೇಗ ಬಿಟ್ಟು ಬಿಟ್ಟು ಹೊರಟೋಗ್ತಾರೆ ಈ ಕನ್ಯಾ ರಾಶಿಯವರಿಗೆ ಶುದ್ಧವಾದ ಬುದ್ಧಿ ಇರುವಂತಹ ವ್ಯಕ್ತಿಗಳು ಕೆಡುಕು ಬುದ್ಧಿ ಅನ್ನೋದು ಇವರಿಗೆ ಇರೋದಿಲ್ಲ ಶುದ್ಧ ಬುದ್ಧಿ ಅಂದ್ರೆ ಯಾರಿಗೂ ಸಹ ಮೋಸವನ್ನ ಮಾಡಲ್ಲ ಯಾರಿಗೂ ಸಹ ವಂಚನೆಯನ್ನ ಮಾಡಲ್ಲ ಯಾರೊಬ್ಬರಿಗೂ ಸಹ ಕೆಟ್ಟದನ್ನ ಬಯಸಲ್ಲ ಇಂತಹ ಒಳ್ಳೆಯ ಬುದ್ಧಿಯನ್ನ ಇಟ್ಕೊಂಡಿರುವವರು ಈ ಕನ್ಯಾ ರಾಶಿಯವರು ಹಾಗೆ ಕೆಟ್ಟ ಬುದ್ಧಿ ಅನ್ನೋದು ಇವರಿಗೆ ಸ್ವಲ್ಪವೂ ಸಹ ಇರೋದಿಲ್ಲ ಬೇರೆಯವರಿಗೆ ಕೆಟ್ಟದನ್ನ ಬಯಸಬೇಕು ಬೇರೆಯವರ ಅನ್ನದ ತಟ್ಟೆಯನ್ನ ಕಿತ್ಕೊಂಡು ತಿನ್ನಬೇಕು ಅನ್ನೋದು ಒಂದು ಚೂರು ಇವರಿಗೆ ಇರೋದಿಲ್ಲ ಇಂತಹ ಪರಿಶುದ್ಧವಾದಂತಹ ಬುದ್ಧಿಯನ್ನ ಈ ರಾಶಿಯವರು ಇಟ್ಕೊಂಡಿರ್ತಾರೆ ಕನ್ಯಾ ರಾಶಿಯವರು ಧಾರ್ಮಿಕವಾಗಿ ಈ ವಿಚಾರಗಳನ್ನ ಅವಲಂಬಿತವಾಗಿರ್ತೀರಾ ಅಂದ್ರೆ ದೇವರನ್ನ ಹೆಚ್ಚಾಗಿ ನಂಬೋದು ಇವರಿಗೆ ದೇವರಲ್ಲಿ ಅಪಾರವಾದ ಭಕ್ತಿ ಇರುತ್ತೆ ಪೂಜೆ ಪುನಸ್ಕಾರ ಅನ್ನೋದನ್ನ ಜಾಸ್ತಿ ಮಾಡ್ತಿರ್ತೀರಾ ಜೊತೆಗೆ ದೇವರನ್ನ ಸಹ ನಂಬ್ತೀರಾ ಇದರ ಜೊತೆಗೆ ಕರ್ಮದ ಫಲವನ್ನ ಸಹ ನಂಬಿರ್ತೀರಿ ಇಂತಹ ಹೃದಯವಂತರು ಈ ಕನ್ಯಾ ರಾಶಿಯವರು ತುಂಬಾ ಮೃದು ಸ್ವಭಾವದವರು ಕನ್ಯಾ ರಾಶಿಯವರಂತೂ ಯಾವಾಗ್ಲೂ ಸಹ ಇವರ ಮನೆ ಅಥವಾ ಇವರ ಕಚೇರಿ ಅಥವಾ ಇವರು ಇರುವಂತಹ ಜಾಗವನ್ನ ಬಹಳ ಸ್ವಚ್ಛವಾಗಿ ಇಟ್ಕೊಳ್ತಾರೆ ಜೊತೆಗೆ ದಿನನಿತ್ಯ ದೇವರಿಗೆ ಪೂಜೆ ಪುನಸ್ಕಾರ ಧ್ಯಾನಗಳನ್ನ ಮಾಡಿಕೊಂಡು ಆ ಭಗವಂತನ ಸ್ಮರಣೆಯನ್ನ ಮಾಡಿಕೊಳ್ಳುತ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಬಯಸ್ತಾರೆ ಅಷ್ಟರ ಮಟ್ಟಿಗೆ ದೇವರನ್ನ ಪೂಜಿಸ್ತಾರೆ ದೇವರಿದ್ದಾನೆ ಎನ್ನುವ ದೃಢ ನಿಲುವು ಇವರದ್ದು ಆಗಿರುತ್ತೆ ಹಾಗೇನೆ ದೇವರ ವಿಚಾರದಲ್ಲಿ ಯಾರೊಬ್ಬರ ಸಲಹೆನೂ ಸಹ ಪಡೆಯುವುದಿಲ್ಲ ಕನ್ಯಾ ರಾಶಿಯವರಿಗೆ ಕೋಪ ಅನ್ನೋದು ಬಹಳ ಕಡಿಮೆ ಇವರಿಗೆ ತಾಳ್ಮೆ ಅನ್ನುವುದು ಮುಖ್ಯವಾಗಿರುತ್ತೆ ಬರುವುದು ಬರಲಿ ಹೋಗೋದು ಹೋಗ್ಲಿ ಎನ್ನುವಂತಹ ಮನೋಭಾವವನ್ನ ಹೊಂದಿರ್ತಾರೆ ಬಹಳ ಸಂಯಮದಿಂದ ಇರ್ತಾರೆ ಕೋಪ ಅನ್ನೋದು ಇವರಿಗೆ ಯಾವುದೇ ಕಾರಣಕ್ಕೂ ಸಡನ್ ಆಗಿ ಬರುವುದಿಲ್ಲ ಯಾವುದೇ ವಿಚಾರವಾಗಿರ್ಲಿ ಸಡನ್ ಆಗಿ ರೇಗುವುದಾಗ್ಲಿ ಕೋಪಗೊಳ್ಳುವುದಾಗ್ಲಿ ಮಾಡುವುದಿಲ್ಲ ತಾಳ್ಮೆಗೆ ಇನ್ನೊಂದು ಹೆಸರೇ ಕನ್ಯಾ ರಾಶಿಯವರು ಬಹಳ ನಿಧಾನವಾಗಿ ಇರ್ತಾರೆ ನಿಧಾನವಾಗಿ ವಿಚಾರಗಳನ್ನ ಪಡೆದು ಆನಂತರ ಮಾತನಾಡ್ತಾರೆ ಒಂದು ವೇಳೆ ಇವರಿಗೆ ಕೋಪ ಏನಾದ್ರೂ ಬಂದ್ರೆ ಇವರನ್ನ ಯಾರಿಂದಲೂ ತಡೆಯೋದಕ್ಕೆ ಸಾಧ್ಯವಿಲ್ಲ ಅಷ್ಟರ ಮಟ್ಟಿಗೆ ಕೋಪ ಅನ್ನೋದು ಇವರಿಗೆ ಬಂದು ಬಿಡುತ್ತೆ ಅಂದ್ರೆ ಉಗ್ರ ಸ್ವರೂಪವಾಗಿ ಬಿಡ್ತಾರೆ ಈ ಸಮಯದಲ್ಲಿ ಯಾರಿಗೂ ಸಹ ತಲೆಯನ್ನ ತಗ್ಗಿಸೋದಿಲ್ಲ ಈ ಕನ್ಯಾ ರಾಶಿಯವರು ಹಣಕಾಸಿನ ವಿಚಾರದಲ್ಲಿ ಹೇಗಿರ್ತಾರೆ ಅಂದ್ರೆ ವ್ಯವಹಾರ ಅನ್ನೋದು ಈ ರಾಶಿಯವರಿಗೆ ಜಾಸ್ತಿ ಇರುತ್ತೆ ಹಣಕಾಸಿನ ವ್ಯವಹಾರದಲ್ಲಿ ಇವರಿಗೆ ಕನ್ಯಾ ರಾಶಿಯವರಿಗೆ ಸೋಲು ಅನ್ನೋದೇ ಇರೋದಿಲ್ಲ ಹೆಚ್ಚು ಹಣವನ್ನ ಸಂಪಾದನೆ ಮಾಡ್ತಾರೆ ಅವರು ಸೋಂಬೇರಿತನದಿಂದ ಇದ್ರೂ ಸಹ ಇವರು ಹಣವನ್ನ ಸಂಪಾದನೆ ಮಾಡೋದರಲ್ಲಿ ಎತ್ತಿದ ಕೈ ಎಂದೇ ಹೇಳಬಹುದು ಯಾಕಂದ್ರೆ ಈ ರಾಶಿಯವರಿಗೆ ಬುದ್ಧಿಶಕ್ತಿ ಚೆನ್ನಾಗಿರೋದ್ರಿಂದ ಹಾಗೆಯೇ ಇವರು ತುಂಬಾ ಯೋಚನೆ ಮಾಡಿ ನಿರ್ಧಾರಗಳನ್ನ ತೆಗೆದುಕೊಳ್ಳೋದ್ರಿಂದ ಇವರು ಖಂಡಿತವಾಗ್ಲೂ ಸಹ ಹಣಕಾಸಿನ ವ್ಯವಹಾರದಲ್ಲಿ ಲಾಭ ಅನ್ನೋದನ್ನೇ ಪಡೆದುಕೊಳ್ತಾರೆ ಇವರಿಗೆ ಹಣದ ಸಮಸ್ಯೆ ಅಷ್ಟಾಗಿ ಇರೋದಿಲ್ಲ ಇನ್ನು ಈ ಕನ್ಯಾ ರಾಶಿಯವರಿಗೆ ಹೊಂದಾಣಿಕೆ ಅನ್ನೋದು ಈ ರಾಶಿಯವರಿಗೆ ಜಾಸ್ತಿನೇ ಇರುತ್ತೆ ಎಲ್ಲರಲ್ಲೂ ಬೇಗ ಹೊಂದಿಕೊಂಡು ಬಿಡ್ತಾರೆ ಎಲ್ಲರೊಂದಿಗೆ ಆದಷ್ಟು ಬೇಗ ಬರೆಯುತ್ತಾರೆ ಎಲ್ಲರೊಂದಿಗೂ ಆತ್ಮೀಯವಾಗಿ ಬಹಳ ಸಂತೋಷವಾಗಿರ್ತಾರೆ ಯಾರೊಬ್ಬರಿಗೂ ಸಹ ನೋವು ಕೊಡುವುದಿಲ್ಲ ಈ ರೀತಿಯ ಸ್ವಭಾವ ಉಳ್ಳವರು ಆಗಿರ್ತಾರೆ ಕನ್ಯಾ ರಾಶಿಯವರು ಪ್ರಾಣಿಗಳಿಂದ ತೊಂದರೆ ಅನ್ನೋದು ಜಾಸ್ತಿ ಇರುತ್ತೆ ನೀವು ಎಚ್ಚರಿಕೆಯಿಂದ ಇರಬೇಕು ಆದಷ್ಟು ನಾಯಿಯಿಂದ ದೂರವಿರಿ ಪ್ರಾಣಿಗಳಿಗೆ ಆಹಾರ ಪದಾರ್ಥಗಳನ್ನ ಆದ್ರೆ ಸಲುಗೆ ಅನ್ನೋದು ಜಾಸ್ತಿ ಬೇಡ ಈ ಕನ್ಯಾ ರಾಶಿಯವರು ಉದ್ಯೋಗದಲ್ಲಿ ಹೆಚ್ಚು ಬದಲಾವಣೆಯನ್ನ ಮಾಡ್ತಾರೆ ನನಗೆ ಈ ಕೆಲಸ ಆಗಲ್ಲ ನನಗೆ ಆ ಕೆಲಸ ಆಗಲ್ಲ ಬೇರೆ ಕೆಲಸ ಬೇಕಿತ್ತು ಎನ್ನುವ ರೀತಿಯಾಗಿ ಈ ರಾಶಿಯವರು ತುಂಬಾನೇ ಕೆಲಸವನ್ನ ಬದಲಿಸಿಕೊಳ್ತಿರ್ತಾರೆ ಆದಷ್ಟು ಒಂದೇ ಸ್ಥಳದಲ್ಲಿ ಕೆಲಸ ಮಾಡಿ ಮನಸ್ಸು ಹೇಳಿದ ಹಾಗೆ ನಡೆದುಕೊಳ್ಳಬೇಡಿ ಒಂದೇ ಜಾಗದಲ್ಲಿ ಕೆಲಸ ಮಾಡಿದ್ರೆ ಹೆಚ್ಚೆಚ್ಚು ಲಾಭವನ್ನ ಪಡೆಯುತ್ತೀರಿ ನೋಡಿದ್ರಲ್ಲ ಸ್ನೇಹಿತರೆ ಕನ್ಯಾ ರಾಶಿಯವರಿಗೆ ಭಗವಂತನು ಯಾವೆಲ್ಲ ಅದೃಷ್ಟ ಹಾಗೂ ಮಂಗಳಕರವಾದ ವರಗಳು ಹಾಗೂ ಶುಭ ಯೋಗಗಳನ್ನ ಕೊಟ್ಟಿರ್ತಾರೆ ಎಂದು ನೀವು ಕನ್ಯಾ ರಾಶಿಯವರು ಆಗಿದ್ರೆ ನಿಮ್ಮ ಜೀವನದಲ್ಲಿ ಇಂತಹ ಘಟನೆಗಳು ನಡೆದಿದೆಯಾ ಹಾಗಾದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ ತಿಳಿಸಿ ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಹಾಗೂ ತಪ್ಪದೆ ಓಂ ನಮಃ ಶಿವಾಯ ಎಂದು ಕಾಮೆಂಟ್ ಮಾಡಿ ಈ ವಿಡಿಯೋ ಈ ಮಾಹಿತಿಯನ್ನ ಲೈಕ್ ಮಾಡಿ ಶೇರ್ ಮಾಡಿ ಈಗಲೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮುಂದಿನ ವಿಡಿಯೋದಲ್ಲಿ ಒಂದೊಳ್ಳೆ ಮಾಹಿತಿಯೊಂದಿಗೆ ಪುನಃ ಭೇಟಿ ಆಗೋಣ ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಚಾನೆಲ್ ಶುಭವಾಗಲಿ ಧನ್ಯವಾದಗಳು